ಇಲ್ಲ, ಅಫಿಷಿಯಲಿ ಈ ಮೂವಿದ ಹೆಸರಿಟ್ಟಿಲ್ಲ ಇನ್ನೂ, ಬಟ್ ತುಂಬ ಲಾಂಗ್ ಟೈಮ್ ಕಮಿಟ್ಮೆಂಟ್ ಇತ್ತು.
ಓಕೆ.
ನನ್ನ ಪ್ರೊಡಕ್ಷನ್ದು yuddha kaanda ಸಿನಿಮಾ ಬರ್ತಾ ಇದೆ. ಸೊ ಆ ಸಿನಿಮಾ ಆದಮೇಲೆ ಈ ಸಿನಿಮಾ ಬರುತ್ತೆ. ಹಾಗಾಗಿ ಅಫಿಷಿಯಲ್ ಹೆಸರೇನು ಇಟ್ಟಿರಲಿಲ್ಲ. ಕೆಲವೊಂದು ಕಾರಣಾಂತರಗಳಿಂದ, ಅಂದರೆ ಕೆಲವೊಂದು ಆರ್ಟಿಸ್ಟ್ಗಳು ಅಬ್ರಾಡಿಂದ ಬಂದು ಆ್ಯಕ್ಟ್ ಎಲ್ಲ ಮಾಡಬೇಕಾಗಿತ್ತು. ಹಾಗಾಗಿ ಅವ್ರ ಡೇಟ್ಸ್ಗೋಸ್ಕರ ಒಂದು ಸ್ಮಾಲ್ ಶೆಡ್ಯೂಲ್ ಹಾಕೊಂಡು ಸ್ಟಾರ್ಟ್ ಮಾಡಿದ್ವಿ ಇಲ್ಲಿ. ಇಲ್ಲ, ಈ ಸಿನಿಮಾಕ್ಕಿಂತ ಆ್ಯಕ್ಚುಲಿ ಫಸ್ಟ್ yuddha kaanda ಬಗ್ಗೆ ಮಾತಾಡೋದು ಬೆಟ್ರ್, ಯಾಕಂದರೆ ಆ ಸಿನಿಮಾ ಬರುತ್ತೆ.
ಓಕೆ
ಇದನ್ನು ಮಾತಾಡಿ ಮತ್ತೆ yuddha kaanda ಬಂದಾಗ ಇದನ್ನು ಮರ್ತೇ ಹೋಗ್ಬಿಟ್ಟಿರ್ತಾರೆ ನಾನು ಏನು ಮಾತಾಡಿದ್ದೆ ಅಂತ.
ಓಕೆ ಫೈನ್.
ಸೊ ಯುದ್ಧಕಾಂಡದಲ್ಲಿ ಒಂದು ಲಾಯರ್ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾಯಿದ್ದೀನಿ. ಆ್ಯಂಡ್ yuddha kaanda ಸಿನಿಮಾ ನೀವು ರವಿಚಂದ್ರನ್ ಸರ್ದು ಸಿನಿಮಾ ನೋಡಿರ್ಬೋದು. ಆ ಸಿನಿಮಾದ ಶೀರ್ಷಿಕೆ ಇಟ್ಕೊಂಡು ಮತ್ತೊಂದು ಲಾಯರ್ ಪಾತ್ರ ಮಾಡ್ತಿದ್ದೀನಿ. ಬಟ್ ಆ ಸಿನಿಮಾಗೂ ಇದಕ್ಕೂ ಆ ಶೀರ್ಷಿಕೆ ಬಿಟ್ಟರೆ ಬೇರೆ ಯಾವ ಸಂಬಂಧನೂ ಇಲ್ಲ. ಅದೇ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ. ತುಂಬ ದೊಡ್ಡ ಮಟ್ಟದಲ್ಲಿ, ದೊಡ್ಡ ವೆಚ್ಚದಲ್ಲಿ, ನನ್ನ ಪ್ರೊಡಕ್ಷನಲ್ಲೇ ತಯಾರಾದಂಥ ಸಿನಿಮಾ. ಇಲ್ಲ, ಅದಾದಮೇಲೆ ಒಂದು ಸರಳ ಸುಬ್ಬರಾವ್ ಅಂತ ಒಂದು ಸಿನಿಮಾ ಬರುತ್ತೆ. ಅದೊಂದು ರೆಟ್ರೋ ಫೀಲ್ ಸಿನಿಮಾ ಇರುತ್ತೆ. ಅದಾದಮೇಲೆ ಇದು ಬರುತ್ತೆ. ಇದು ಒಂದು ಫ್ಯಾಮಿಲಿ ಸ್ಟೋರಿ, ಫ್ಯಾಮಿಲಿ ಮ್ಯಾನ್ ಅಂತಲೇ ಹೇಳ್ಬೋದು ಈ ಸಿನಿಮಾದಲ್ಲಿ.
ನೀವು ಅತಿ ಹೆಚ್ಚಾಗಿ ನಾನು ನೋಡಿದ್ರ ಪ್ರಕಾರ ಫ್ಯಾಮಿಲಿ ಮ್ಯಾನ್ ಆಗಿ, ಒಂದು ಹ್ಯಾಂಡ್ಸಮ್ ಆಗಿ, ಒಂದು ಲವರ್ ಬಾಯ್ ಆಗಿ, ರೋಮಿಯೋ ಆಗಿ ಕಾಣಿಸ್ಕೊಂಡಿದ್ದೀರಾ. ಸೊ ವಿಭಿನ್ನ ಅಂತ ಅಂದ್ರೆ ಈ ಎರಡು ಸಿನಿಮಾಗಳಲ್ಲಿ ಏನನ್ನ ನೋಡ್ಬೋದು, ಜನ ಏನನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮಿಂದ ಈ ಸಿನಿಮಾದ ಮುಖಾಂತರ?
ಎಂಟರ್ಟೈನ್ಮೆಂಟ್, ಫ್ರೆಶ್ನೆಸ್, ಹೊಸ ಕಥೆ, new style of narrations, and especially ಮತ್ತು ನಾನು ಯುದ್ಧಕಾಂಡನೇ ಮಾತಾಡ್ತೀನಿ. ಕನ್ನಡ ಚಿತ್ರರಂಗದಲ್ಲಿ one one more landmark create ಮಾಡ ಮಾಡುತ್ತೆ ಅನ್ನೋದು ನನ್ನ ನಂಬಿಕೆ. ಅಂದರೆ ಸೋಫಾರ್ ಇತ್ತೀಚೆಗೆ ಒಂದಷ್ಟು ಸಿನಿಮಾಗಳು ಏನು ರೆಕಾರ್ಡ್ ಮಾಡಿದ್ದಾವೆ. ಸೊ ಆ ಸಾಲಿನಲ್ಲಿ ನನ್ನ ಸಿನಿಮಾ ಬರಬೇಕು ಅನ್ನೋದು ನನ್ನ ಒಂದು ಆಸೆ, ಒಂದು ಆ ಪ್ರಯತ್ನ, ಡ್ರೀಮಿಂದನೇ ಒಂದು ಸಿನಿಮಾ ಮಾಡಿದ್ದೀನಿ. ಸೊ ಡೆಫಿನೆಟ್ಲಿ ಎಲ್ರಿಗೂ ಆ ಮಟ್ಟದಲ್ಲಿ ಇಷ್ಟ ಆಗುತ್ತೆ. ತುಂಬ ಹ್ಯೂಜ್ ವೇನಲ್ಲಿ ಹೆಸರು ಮಾಡುತ್ತೆ ಅನ್ನೋದು ಒಂದು ಬಲವಾದ ನಂಬಿಕೆ ಇದೆ.
ಇನ್ನು yuddha kaanda ಅಂತ ನೇಮ್ ಕೇಳಿದ ತಕ್ಷಣ ನಮಗೆ ಹುಡುಗಿ ಮೋಸ ಮಾಡೋದೇ ಫಸ್ಟ್ ನೆನಪಾಗೋದು. ಸೊ ಈ ಯುದ್ಧಕಾಂಡದಲ್ಲಿ ನಿಮಗೆ ಹುಡುಗಿ ಕೈ ಕೊಡ್ತಾರಾ, ಸಿಗ್ತಾರಾ? ಅದು ನಾವು ಕಾದ್ ನೋಡ್ಬೇಕು ಅಂತ ಆನ್ಸರ್ ಹೇಳ್ಬಿಡಿ, ಸ್ವಲ್ಪ ಏನಾದರೂ ಕ್ಲೂಸ್.
ಇಲ್ಲ, ಇದು ಲವ್ ಸ್ಟೋರಿ ಸಿನಿಮಾ ಅಂತಲೇ ಆ ಥರದ್ದೇನು ಕಥೆ ಅಲ್ಲ. ಅಂದರೆ ನನ್ನ ಪರ್ಟಿಕ್ಯುಲರ್ ಒಬ್ಬ ಪ್ರೆ ಪೇರ್ ಇರ್ತಾರೆ ಆ ಥರದ್ದಲ್ಲ. ಬಟ್ ಒಂದು ಹೆಣ್ಣಿನಗೋಸ್ಕರ ಹೋರಾಡ್ತೀನಿ ಸಿನಿಮಾದಲ್ಲಿ. ಒಂದು ಹೆಣ್ಣಿಗೆ ನ್ಯಾಯ ಕೊಡ್ಸೋದಕ್ಕೆ ಒಂದು ಲಾಯರ್ ಒಂದು ಕೇಸ್ ತೊಗೊಳ್ತಾನೆ. ಸೊ ಆ ಬೇಸ್ಡ್ ಮೇಲೆ ಇರೋಂಥ ಒಂದು ಸಿನಿಮಾ. ಸೊ ನನಗೆ ಒಂದು ರೊಮ್ಯಾಂಟಿಕ್ ಪೇರ್ ಆ ಥರದ್ದು ಏನೂ ಇಲ್ಲ. ಯಾ
ಓಕೆ, ಅಂದ್ರೆ ಮೇ ಬಿ ಫಸ್ಟ್ ಮೂವಿ ಅನ್ಸುತ್ತೆ ಈ ರೀತಿಯಾಗಿ ನೀವು ಕಾಣಿಸ್ಕೊಳ್ತಾ ಇರೋದು.
ಯಾ ಕರೆಕ್ಟ್. ಒಂಚೂರು ಮೆಚ್ಯೂರ್ಡ್ ವೇನಲ್ಲಿ ಹೊಸ, ಅಂದರೆ ಇದ್ದಾರೆ ಒಂದು ಮೇಯ್ನ್ ಲೀಡಲ್ಲಿ ಒಂದು ಹೀರೋಯಿನ್ ಅಂತ ಇದ್ದಾರೆ. ಬಟ್ ಒಂದು ಲವ್ ಸ್ಟೋರಿ ಅಂತ ಏನೂ ಟ್ರಾವೆಲ್ ಆಗಲ್ಲ. ಬಟ್ ಮೇಯ್ನ್ ಥೀಮ್ is ಒಂದು ಹೆಣ್ಣು, ಒಂದು ವಿಕ್ಟಿಮಿಗೆ ನಾನು ನ್ಯಾಯ ಕೊಡಿಸೋಂಥದ್ದೇ ಒಂದು ಸಿನಿಮಾದ ಕಥೆ. ಬಟ್ ವೆರಿ ಫ್ರೆಶ್ ಪ್ರೆಸೆಂಟೇಷನ್, ಯಾರು ಊಹೆನೂ ಮಾಡ್ಕೊಳಕ್ಕಾಗದೇ ಇರೋಂಥ ಒಂದು ಕಥೆ. ಇಲ್ಲ, ಕಂಪೇರ್ ಅಂತ ಕಂ ಕಂಪೇರ್ ಮಾಡೋಕ್ಕಾಗಲ್ಲ ಯಾವಾಗಲೂ. See, the growth is you should not compare to your older films, but as a care character, as a personality, ಏನು ಎಷ್ಟು ಮೆಚ್ಯೂರ್ ಆಗ್ತಾ ಹೋದ್ವಿ, ಎಷ್ಟು ಡೆವಲಪ್ ಆಗ್ತಾ ಹೋದ್ವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕಂಪ್ಯಾರಿಸನ್ ಮಾಡ್ತಾಯಿದ್ರೆ ನಾವು ಇನ್ನೂ ಅಲ್ಲೇ ಇದ್ದೀವಿ ಅಂತಲೇ, ಇದು ಬೆಟ್ರಾ ಅದು ಬೆಟ್ರಾ ಅನ್ನೋದು. ಆಲ್ವೇಸ್ ಮೇಲೆ ಹೋಗ್ತಾನೆ ಹೋಗಿ, ಅಂದರೆ ಕಂಪೇರ್ ಮಾಡದೇ ರೀತಿಯಲ್ಲಿ ಮೇಲೆ ಬೆಳಿಬೇಕನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಕಂಪ್ಯಾರಿಸನ್ ಮಾಡೋಕ್ಕೆ ಇಷ್ಟಪಡಲ್ಲ. ಬಟ್ ಒಂದು ಖುಷಿ ಅನ್ನೋದೇನು ಬುನಾದಿ ಅಂತ ಏನು ಹೇಳ್ತೀವಲ್ಲ, so that is Excuse Me. ಅದನ್ನು ಲೈಫ್ ಟೈಮ್ ಯಾವತ್ತೂ ಮರೆ ಮರೆಯೋಕ್ಕಾಗಲ್ಲ ಕೊನೆ ಉಸಿರು ಇರೋವರೆಗೂ. ಆ ಎಕ್ಸ್ಕ್ಯೂಸ್ ಮಿ ಬುನಾದಿಯಿಂದನೇ ನಾವು ಇಲ್ಲಿವರೆಗೂ ಬಂದಿರತಕ್ಕಂಥದ್ದು. ಏನೇ ಸಕ್ಸಸ್ ಮುಂದೆ ಪಡಿಬೋದು, ಅದೇ roots. So root is Excuse Me. ಆ ಆ ನೆನಪನ್ನು ಪ್ರತಿ ಕ್ಷಣ ನೆನೆಸ್ಕೊಳ್ತೀನಿ. ಬಟ್ ಹೋಗ್ತಾ ಹೋಗ್ತಾ, yeah, of course there is growth, there is maturity, there is extra talent, ಇನ್ನೂ extra skills as an actor, as a technician, as a producers we are developing. ಮೊದಲನೇದಾಗಿ ನಾನು ಕನ್ನಡ ಸಿನಿಮಾ ಅಭಿಮಾನಿ. ಸೊ ಕನ್ನಡ ಸಿನಿಮಾ ಅಭಿಮಾನಿಯಾಗಿ ಕನ್ನಡ ಸಿನಿಮಾ ನನಗೆ ಇಷ್ಟೊಂದು ಹೆಸರು ಕೊಟ್ಟಿದೆ, ಅನ್ನ ಕೊಟ್ಟಿದೆ, ಎಲ್ಲ ರೀತಿಯಾದಂಥ ಸೌಕರ್ಯಗಳು ಕೊಟ್ಟಿದೆ. ಸೊ ನಾನು ಇನ್ ರಿಟರ್ನ್ ಇಂಡಸ್ಟ್ರಿಗೆ ಏನು ಮಾಡಬಹುದು ಅನ್ನೋದು ನನ್ನ ಪ್ರಶ್ನೆ ಆಗಿರುತ್ತೆ. ಸೊ ಹಾಗಾಗಿನೇ ನಾನು ಕೃಷ್ಣಲೀಲ ನನ್ನ ಮೊದಲನೇ ಪ್ರೊಡಕ್ಷನ್ ಮಾಡಿದಾಗಲೂ ಕೂಡ ಅದು ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತಾರಲ್ಲ, ಹಾಗಾಗಿನೇ ಸಿನಿಮಾಂದ ಏನು ಸಂಪಾದನೆ ಮಾಡಿದ್ದೆ ಅದನ್ನು ಇನ್ ರಿಟರ್ನ್ ನನ್ನ ಕಡೆಯಿಂದ ಸಿನಿಮಾಗೆ ಏನಾದರೂ ಒಂದು ಕೊಡುಗೆ ಇರಬೇಕು ಅಂತಲೇ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದು. ಸೊ ಇಷ್ಟು ವರ್ಷಗಳ ಆದಮೇಲೆ ಕೂಡ ಮತ್ತೆ ಯಾಕೆ ಪ್ರೊಡಕ್ಷನ್ ಕೈ ತೊಗೊಂಡಿರಲಿಲ್ಲ ಅಂದರೆ ನನಗೆ ಆ ಥರದ ಎಕ್ಸೈಟಿಂಗ್ ಸ್ಕ್ರಿಪ್ಟ್ ಯಾವುದು ಬಂದಿರಲಿಲ್ಲ. ಸೊ ಫ್ಯಾನ್ಸಿಗೆ ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಒನ್ ಮೋರ್ ಸಿನಿಮಾ ನಾನು ಕೈ ತೊಗೊಂಡಿದ್ದೀನಿ, ಪ್ರೊಡಕ್ಷನ್ ಮಾಡಿದ್ದೀನಿ, ತರ್ತಾ ಇದ್ದೀನಿ ಅಂತಂದರೆ ಅದು ಅಟ್ಲೀಸ್ಟ್ ಅಂದರೆ ಸಿನಿಮಾ ಇಂಡಸ್ಟ್ರಿನಲ್ಲಿ ಒಂದು ರೆಕಾರ್ಡ್ ಮಾಡಬೇಕನ್ನೋದು ನನ್ನ ಆಸೆ. But one one thing is sure, so far ನನ್ನ ಕರಿಯರ್ನಲ್ಲಿ it will it will be huge blockbuster. ನನ್ನ ಹಿಂದಿನ ಯಾವ ಸಿನಿಮಾನೂ ಅಷ್ಟು ದಾಖಲೆ ಮಾಡದೇ ಇರೋ ರೀತಿಯಲ್ಲೇ ದಾಖಲೆ ಮಾಡುತ್ತೆ, ಅಷ್ಟು ಮಟ್ಟದ ದೊಡ್ಡ ಸಕ್ಸಸ್ ಕಾಣುತ್ತೆ. ಆ್ಯಂಡ್ ಎಲ್ಲರೂ ಕೂಡ ಇಷ್ಟಪಟ್ಟು ಹೌದಪ್ಪ ಕನ್ನಡ ಚಿತ್ರರಂಗಕ್ಕೆ ಇವನು ಒಂದು ಹೆಸರು ತಂದು ಕೊಟ್ಟ ಅಂತ ಆ ರೀತಿಯಲ್ಲಿ ನನ್ನ ಮೇಲೆ ಒಂದು ಅಭಿಮಾನ ಬಂದೇ ಬರುತ್ತೆ.
Thank you so much sir, ಒಂದಷ್ಟು ಮಾಹಿತಿನ ಹಂಚ್ಕೊಂಡ್ರಿ ನಮ್ಮ Vijayavani ಜೊತೆಗೆ ಆ್ಯಂಡ್ ಎಕ್ಸ್ಕ್ಲೂಸಿವ್ ಕೂಡ. ಆ, ನಿಮ್ಮ ಸಿನಿಮಾಗಳು ಒಳ್ಳೆ ಯಶಸ್ಸನ್ನ ಕಾಣಲಿ, ನಮ್ಮನ್ನೆಲ್ಲರೂ ಕೂಡ ಇದೇ ಥರ ರಂಜಿಸ್ತೀರಿ ಅಂತ ಹೇಳ್ತಾ ಧನ್ಯವಾದ.